ಪೌರಸೇವಾ ನೌಕರರ ಬೇಡಿಕೆಗಳ ಕುರಿತು ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ಕೆ ಸತ್ಯನಾರಾಯಣ, ಕಳೆದ ಅನೇಕ ವರ್ಷಗಳ ಬೇಡಿಕೆಗಳನ್ನು ಸರ್ಕಾರ ಇಲ್ಲಿಯವರೆಗೆ ಈಡೇರಿಸಿಲ್ಲ. ಹಲವು ಬಾರಿ ಮನವಿಗಳನ್ನು ಸಲ್ಲಿಸಿದರೂ ಯಾವುದೇ ಸ್ಪಂದನೆ ದೊರೆತಿಲ್ಲವೆಂದು ಆರೋಪಿಸಿದರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದಲ್ಲಿ ನಡೆದ ಸಂಘದ ರಾಜ್ಯ ಪರಿಷತ್ ಸಭೆಯಲ್ಲಿ ಪೌರಸೇವಾ ನೌಕರರ ಬೇಡಿಕೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯಲಾಗಿದೆ. ಅಲ್ಲದೆ ಮುಷ್ಕರ ನಡೆಸುವ ಕುರಿತು ಮುನ್ಸೂಚನೆ ನೀಡಲಾಗಿದೆ. ಆದರೆ ಆಡಳಿತ ನಡೆಸುತ್ತಿರುವವರು ಸಂಘದ ಪದಾಧಿಕಾರಿಗಳ ಸಭೆ ಕರೆಯದೆ, ಬೇಡಿಕೆಗಳನ್ನು ಈಡೇರಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಆದ್ದರಿಂದ ಜೂನ್ ಐದರವರೆಗೆ ರಾಜ್ಯವ್ಯಾಪಿ ಸ್ವಚ್ಛತಾ ಕಾರ್ಯವನ್ನು ಸ್ಥಗಿತಗೊಳಿಸಿ ಮುಷ್ಕರ ಪ್ರಾರಂಭಿಸಲಾಗಿದೆ ಎಂದರು. ಕೊಡಗು ಜಿಲ್ಲೆಯಲ್ಲಿ ಸುಮಾರು ಮುನ್ನೂರು ಪೌರಸೇವಾ ನೌಕರರಿದ್ದು, ಹಗಲು ರಾತ್ರಿ ಜನಪರವಾಗಿ ಕೆಲಸ ಮಾಡುತ್ತಿದ್ದಾರೆ. ಸ್ವಚ್ಛತೆ ಕಾಪಾಡುವುದಲ್ಲದೆ ಕುಡಿಯುವ ನೀರು ಸರಬರಾಜು ಮಾಡುತ್ತಿದ್ದಾರೆ. ಸಾಂಕ್ರಾಮಿಕ ರೋಗಗಳು ಹರಡದಂತೆ ಕಾರ್ಯನಿರ್ವಹಿಸಿಕೊಂಡು ಬರುತ್ತಿದ್ದಾರೆ. ಆದರೆ ಕಳೆದ ಅನೇಕ ವರ್ಷಗಳಿಂದ ಹಲವು ಸೇವಾ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಪೌರಸೇವಾ ನೌಕರರ ಸಮಸ್ಯೆಗೆ ಸರ್ಕಾರ ಸ್ಪಂದಿಸದೇ ಇರುವುದು ಖಂಡನೀಯ ಎಂದು ಬೇಸರ ವ್ಯಕ್ತಪಡಿಸಿದರು.
ಪೌರಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಎಲ್ ಪ್ರಸಾದ್ ಅವರ ಅಧ್ಯಕ್ಷದ ಮೇರೆಗೆ ಕರ್ನಾಟಕ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ಳಬೇಕು ಅಂತೇಳಿ ನಮ್ಮ ಕೊಡಗು ಜಿಲ್ಲೆಗೆ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ. ಅವರ ಆದೇಶದ ಮೇರೆಗೆ ನಾವು ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕೊಡಗಿನಾದ್ಯಂತ ಪೌರಸೇವಾ ನೌಕರ ಸೇವಾ ಸಂಘದ ವತಿಯಿಂದ ಮುಷ್ಕರವನ್ನು, ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಕಾರಣ, ಮುಷ್ಕರದ ಕಾರಣವೇನೆಂದರೆ, ನಮ್ಮ ನೌಕರರಿಗೆ, ಕಾಂಟ್ರಾಕ್ಟ್ ಬೇಸಿಕ್ ನೌಕರರು ಮತ್ತು ಪೌರ ಕಾರ್ಮಿಕರು, ಇವರಿಗೆ ಹಲವಾರು ವರ್ಷಗಳಿಂದ ಗೀತ ಪದ್ಧತಿಯಲ್ಲಿ ಕರ್ತವ್ಯ ನಿರ್ವಹಿಸ್ಕೊಂಡು ಬರ್ತಾಯಿದ್ದಾರೆ. ಅವರಿಗೆ ಸರ್ಕಾರದಿಂದ ಯಾವುದೇ ಆದಂಥ ಮಾನ್ಯತೆ ಸಿಕ್ಕಲಿಲ್ಲ. ಅವು ಸರ್ಕಾರ ಯಾವುದೇ ಆದಂಥ ಅವರಿಗೆ ಇದು ಕೊಡಲಿಲ್ಲ, ಪ್ರೋತ್ಸಾಹ ಕೊಟ್ಟಿಲ್ಲ. ನಾವು ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ ಸರ್ಕಾರಕ್ಕೆ. ಮಾನ್ಯ ಸೆಕ್ರೆಟ್ರಿಯವರಿಗೂ ಮನವಿ ಕೊಟ್ಟಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಯವರಿಗೂ ನಾವು ಮನವಿಯನ್ನು ಕೊಟ್ಟು ಮನವರಿಕೆ ಮಾಡಿದ್ದೀವಿ. ಅವರು ಆಯಿತು ಮಾಡ್ತೇವೆ, ಮುಂದಿನ ತಿಂಗಳು ಮಾಡ್ತೇವೆ, ಇನ್ನೊಂದು ಎರಡು ತಿಂಗಳಲ್ಲಿ ಮಾಡ್ತೇವೆ ಅಂಥೇಳಿ ನಮಗೆ ಸಮಜಾಯಿಷಿಯನ್ನು ಕೊಟ್ಕೊಂಡು ಬಂದಿದ್ದಾರೆ ಇವತ್ತಿನವರೆಗೂ ಹೊರತು ಇವತ್ತಿನವರೆಗೂ ನಮ್ಮ ಬೇಡಿಕೆಗಳನ್ನ ಯಾವುದೂ ಸಹ ಈಡೇರಿಸಿಲ್ಲ. ಆದ್ದರಿಂದ ನಮಗೆ ನಾವು ಮುಷ್ಕರದ ಮುಖಾಂತರ ಸರ್ಕಾರ ಗಮನವನ್ನು ಸೆಳೆದು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋಣ ಅಂಥೇಳಿ ಒಂದು ತೀರ್ಮಾನಕ್ಕೆ ಬಂದು ಇವತ್ತಿಂದ ಮುಷ್ಕರವನ್ನು ಕೈಗೊಳ್ತಾ ಇದ್ದೀವಿ.
ಅದಕ್ಕೆ ನಮ್ಮ ಸಂಘದ ಎಲ್ಲ ಸದಸ್ಯರು, ನೌಕರರ ಬಂಧುಗಳು ಮತ್ತು ನಮ್ಮ ಸಂಘದ ಖಜಾಂಚಿಗಳು, ಸಂಘಟನಾ ಕಾರ್ಯದರ್ಶಿಯವರು, ಉಪಾಧ್ಯಕ್ಷರು, ನಿರ್ದೇಶಕರುಗಳೆಲ್ಲ ಕೈ ಜೋಡಿಸಿ ಇವತ್ತು ಮುಷ್ಕರವನ್ನು ಕೈಗೊಂಡಿದ್ದೇವೆ. ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ, ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಿರುವ ಪ್ರತಿಯೊಂದು ಸವಲತ್ತುಗಳನ್ನು ಪೌರ ಸೇವಾ ನೌಕರರಿಗೆ ಪ್ರತ್ಯೇಕ ಆದೇಶವಿಲ್ಲದೆ ವಿಸ್ತರಿಸುವ ಬಗ್ಗೆ, ಮತ್ತು ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಗೂಲಿ ಮತ್ತು ಕ್ಷೇಮಾಭಿವೃದ್ಧಿ ಅಧಿನಿಯಮದಡಿ ಇರುವ ನೌಕರರನ್ನು ಸಕ್ರಮಾತಿಗೊಳಿಸುವ ಬಗ್ಗೆ, ಮೂರನೇದು ನಗರ ಸಭೆಗಳಲ್ಲಿ ಶೇಕಡ ನೂರು ಪರ್ಸೆಂಟ್ ರಷ್ಟು ಪೌರಕಾರ್ಮಿಕರನ್ನು ವಿಶೇಷ ನೇಮಕಾತಿ ಮಾಡುವ ಬಗ್ಗೆ, ವಿಶೇಷ ನೇಮಕಾತಿ ಅಡಿ ಪರಿಗಣಿಸಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೇವೆ, ಕೊಟ್ಟಿದ್ದೇವೆ. ಪೌರಸೇವಾ ನೌಕರರಿಗೆ ರಾಜ್ಯ ಸಂಜೀವಿನಿ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ ನಾವು ಈ ಮುಷ್ಕರದ ಮುಖಾಂತರ ಬೇಡಿಕೆಯನ್ನು ಇಡ್ತೇವೆ ಸರ್ಕಾರಕ್ಕೆ. I T ಸಿಬ್ಬಂದಿ, ಅಕೌಂಟ್ಸ್ ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟರ್ಸ್, ವಾಹನ ಚಾಲಕ, ಸ್ಯಾನಿಟರಿ ಸೂಪರ್ವೈಸರ್ ಹಾಗೂ ಇತರೆ ವೃಂದದ ನೌಕರರುಗಳನ್ನು ಸಹ ಪೌರ ಸೇವಾ ನೌಕರರೆಂದು ಪರಿಗಣಿಸಿ ವಿಲೀನಗೊಳಿಸಬೇಕು ಅಂತೇಳಿ ನಾವು ಈ ಏಳಿ ಏಳು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟು ನಾವು ಮುಷ್ಕರಗಳನ್ನು ಕೈಗೊಳ್ತಾ ಇದ್ದೇವೆ. ಈ ಮುಷ್ಕರದಲ್ಲಿ ಸರಬರಾಜುವನ್ನು ಹೊರತುಪಡಿಸಿ ಪೌರ ಕಾರ್ಮಿಕರನ್ನು ನಾವು ಮತ್ತು ಇತರೆ ನೌಕರರುಗಳನ್ನೆಲ್ಲ ಬಳಸಿ ನಾವು ಮುಷ್ಕರವನ್ನು ಕೈಗೊಂಡಿದ್ದೇವೆ. ಕಾರಣ, ಸಾರ್ವಜನಿಕರಿಗೆ ಕುಡಿಯೋ ನೀರನ್ನು ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ನೀರು ಸರಬರಾಜನ್ನು ಸ್ಥಗಿತಗೊಳಿಸಿಲ್ಲ, ಅದು ಮುಂದುವರಿಸ್ತಾ ಇದ್ದೇವೆ. ಸರ್ಕಾರ ನಮ್ಮ ಈ ಒಂದು ಇಷ್ಟು ಬೇಡಿಕೆಗಳಿಗೆ ಸ್ಪಂದನೆ ನೀಡದಿದ್ದಲ್ಲಿ ನಾವು ನೀರು ಸರಬರಾಜು ಸಮೇತ ಸ್ಥಗಿತಗೊಳಿಸಿ ಮುಷ್ಕರಕ್ಕೆ ನಾವು ಚಾಲನೆ ಕೊಡಬೇಕು ಅಂತೇಳಿ ನಿರ್ಧಾರ ಕೈಗೊಂಡಿದ್ದೇವೆ. ಇದಕ್ಕೆ ಸಾರ್ವಜನಿಕರು ನಮ್ಮ ನೋ ನಮ್ಮ ಈ ಪ್ರತಿಭಟನೆಗೆ, ಮುಷ್ಕರಕ್ಕೆ ಬೆಂಬಲ ಸೂಚಿಸಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ನಮ್ಮ ಬೇಡಿಕೆ, ಹಲವಾರು ವರ್ಷಗಳಿಂದ ಪೌರಕಾರ್ಮಿಕರು, ಡ್ರೈವರ್ಸ್ಗಳು, ಲೋಡರ್ಸ್ಗಳೆಲ್ಲ ಕೆಲಸ ಮಾಡ್ತಾರೆ. ಹಗಲು ರಾತ್ರಿ ಅನ್ನೋದೇ, ಮಳೆ ಚಳಿ ಗಾಳಿ ಅನ್ನೋದೇ, ಬಿಸಿಲು ಅನ್ನೋದೇ, ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಕಿಂತ.
ಎಂಥ ವಾಸನೆ ಇದ್ದರೂ, ಎಂಥ ಒಂದು ನಾಯಿ ಸತ್ತರು, ಒಂದು ಪ್ರತಿಯೊಂದು ಪ್ರಾಣಿ ಏನೇ ಸತ್ತರೂ ಸಮೇತ ಅದನ್ನು ತೆಗೆದು ನಗರವನ್ನು ಸ್ವಚ್ಛಗೊಳಿಸಿ ಬೇರೆ ನಮ್ಮ ಸಾರ್ವಜನಿಕರಿಗೆ ಯಾವುದೇ ರೀತಿ ಕಾಯಿಲೆಗಳು ಹರಡದಂತೆ ತಡೆಗಟ್ಟುವಂಥ ಕೆಲಸಗಳನ್ನು ನಮ್ಮ ನೌಕರರು ಮಾಡ್ತಾಯಿದ್ದಾರೆ. ಅಂದರೆ ಒಂದು ರೀತಿಯಲ್ಲಿ ಡಾಕ್ಟ್ರುಗಳು ಮಾಡುವಂಥ ಕೆಲಸನ ನಮ್ಮ ಪೌರ ಕಾರ್ಮಿಕರು ಮಾಡ್ತಾಯಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾಯಿದ್ದೀನಿ. ಅದರಿಂದಾಗಿ ನಾವು ನಾವೇನು ಬೇರೆ ಏನು ಕೇಳ್ತಾ ಇಲ್ಲ ಸರ್ಕಾರಕ್ಕೆ. ನಾವು ಅವ್ರನ್ನ ಮನವಿ ಮಾಡ್ತಾಯಿದ್ದೀವಿ, ದಯಮಾಡಿ ನಮಗೇನು ಸಿಕ್ಕಬೇಕು ಹಕ್ಕು, ನಮ್ಮ ಕಾಯಮಾತಿ ಹಕ್ಕು, ನಮಗೆ ನನ್ನ ನಮ್ಮ ಕೆಲಸಕ್ಕೆ ಸರಿ ಸಮಾನವಾಗಿ ನಮಗೇನು ದೊರಕಬೇಕು, ಆ ಸವಲತ್ತುಗಳನ್ನೆಲ್ಲ ಕೊಡಿ ನಮಗೆ ಅನ್ನೋ ಒಂದು ಬೇಡಿಕೆಯನ್ನು ನಾವಿಟ್ಟು ನಾವು ಈ ಮುಷ್ಕರನ ಕೈಗೊಂಡಿದ್ದೀವಿ. ಅದರಂತೆ ಸರ್ಕಾರ ಮನಗಂಡು ನಮ್ಮನ್ನು ಪರಿಗಣಿಸಿ ನಮ್ಮ ಈ ಬೇಡಿಕೆಯನ್ನು ಈಡೇ ಈಡೇರಿಸ್ತದೆ ಅಂತೇಳಿ ನಾನು ನಂಬಿದ್ದೇನೆ.